ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ವಿನ್ನರ್ ಆಗಿರುವಂತಹ ಗಿಲ್ಲಿ ನಟ ಅವರು ಎಷ್ಟು ಬ್ಯುಸಿ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಪ್ರತಿದಿನ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದು ಗಣ್ಯಾತಿ ಗಣ್ಯರನ್ನ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಕೂಡ ಪಡೆಯುತ್ತಿದ್ದಾರೆ. ಹೌದು, ಇವತ್ತು ನವರಸ ನಾಯಕ ಜಗ್ಗೇಶ್ ಅವರನ್ನ ಗಿಲ್ಲಿ ನಟ ಅವರು ಭೇಟಿಯಾಗಿ ಅವರ ಆಶೀರ್ವಾದವನ್ನ ಪಡೆದಿದ್ದಾರೆ. ಇನ್ನು ಜಗ್ಗೇಶ್ ಅವರು ಕೂಡ ಅಷ್ಟೇ ಪ್ರೀತಿಯಿಂದ ಗಿಲ್ಲಿ ನಟ ಅವರನ್ನ ಬರಮಾಡಿಕೊಂಡು ಅವರನ್ನ ಆಶೀರ್ವದಿಸಿದ್ದಾರೆ. ವಿಶೇಷ ಅಂದ್ರೆ ಅಪ್ಪಟ ರಾಯರ ಭಕ್ತರಾಗಿರುವಂತಹ ಜಗ್ಗೇಶ್ ಅವರು ತಮ್ಮ ಮನೆಯಲ್ಲಿರುವಂತಹ ರಾಯರ ಭಾವಚಿತ್ರದ ಮುಂದೆನೆ ಗಿಲ್ಲಿ ನಟ ಅವರನ್ನ ಗೌರವಿಸಿದ್ದಾರೆ. ಕಾಮಿಡಿ ರಿಯಾಲಿಟಿ ಶೋ ಒಂದರಲ್ಲಿ ಗಿಲ್ಲಿ ನಟ ಸ್ಪರ್ಧಿಯಾಗಿದ್ರು. ಆ ಕಾರ್ಯಕ್ರಮದಲ್ಲಿ ಜಗ್ಗೇಶ್ ಅವರು ಜಡ್ಜ್ ಆಗಿದ್ರು. ಈ ವ್ಯಕ್ತಿ ಇನ್ನೊಂದು ವರ್ಷದಲ್ಲಿ 4 ಬಾಡಿಗಾರ್ಡ್ಗಳನ್ನ ಇಟ್ಕೊಂಡು ಛತ್ರಿ ಹಿಡಿಯೋಕೆ ಒಬ್ಬನನ್ನ ಇಟ್ಕೊಂಡು ಓಡಾಡ್ತಾನೆ ಅಂತ ಭವಿಷ್ಯ ನುಡಿದಿದ್ರು. ಇವತ್ತು ಗಿಲ್ಲಿ ನಟ ಆ ಹಂತಕ್ಕೆ ಬೆಳೆದು ನಿಂತಿದ್ದಾರೆ. ಜನರು ಕೂಡ ರಾಯರ ಭಕ್ತರಾಗಿರುವಂತಹ ಜಗ್ಗೇಶ್ ಅವರ ಬಾಯಿಂದ ಬಂದಂತಹ ಭವಿಷ್ಯ ನಿಜವಾಯಿತು ಅಂತ ಹೇಳಿ ಗಿಲ್ಲಿಯ ಗೆಲುವಿಗೆ ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯ ರಾಯರ ಪರಮ ಭಕ್ತರಾಗಿರುವಂತಹ ಜಗ್ಗೇಶ್ ಅವರ ಆಶೀರ್ವಾದ ಗಿಲ್ಲಿ ನಟ ಅವರಿಗೆ ಸಿಕ್ಕಿದ್ದು, ಇನ್ನೂ ದೊಡ್ಡ ಮಟ್ಟದ ಯಶಸ್ಸು ಗಿಲ್ಲಿ ನಟ ಅವರಿಗೆ ಒಲಿದು ಬರಲಿ ಅನ್ನೋದೇ ನಮ್ಮ ಆಶಯ.